ಎಲ್ಲಾ ಮಕ್ಕಳಿಗೂ ಪುಸ್ತಕ ಹಾಗೂ ಸ್ವೀಟ್. ಈ ಕಡೆ ಎಲ್ಲ ಸ್ವಲ್ಪ ಅವರಿಗೆ ಭಗವಂತ ಆಯುರಾರೋಗ್ಯ ಹೆಚ್ಚಾಗುವಂತಾಗಲಿ. ಅವರಿಗೆ ಪ್ರೀತಿಪೂರ್ವಕವಾದಂತ ಸತ್ಕಾರವನ್ನು ಮಾಡಿದಂತ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ, ಸಿಹಿ ತಿನ್ನಿಸಿದಂತ ಎಲ್ಲ ನನ್ನ ಆತ್ಮೀಯ ಮಿತ್ರರಿಗೆ ಸ್ವಲ್ಪ ಅಗಲಾಗ್ಲಿ. ಫೋಟೋ ಚೆನ್ನಾಗಿ ಬರಲಿ. ಒಡನಾಟವನ್ನು ಬಲ್ಲೆ ಮತ್ತು ಅವರ ಅಂತರ್ಯವನ್ನು ಅತಿ ಹೆಚ್ಚು ಬಲ್ಲವನಾಗಿದ್ದೇನೆ. ಹಣ ಅಧಿಕಾರವನ್ನು ಬಿಟ್ಟು ಆ ಹಣ ಮಾಡಬೇಕು ಅಂತ ಹೇಳಿದ್ರೆ ಬರೀ ಹಣ ಮಾಡ್ಬೋದು, ದುಡ್ಡು ಯಶಸ್ಸು ಗಳಿಸ್ಬೇಕು ಅಂತ ಹೇಳಿದ್ರೆ ಯಶಸ್ಸು ಗಳಿಸ್ಬೋದು. ಅವರ ಯಶಸ್ಸಿಗಾಗಿ, ಸಾಮಾಜಿಕ ಸೇವೆಗಾಗಿ ಹೆಚ್ಚು ತುಡಿತ ಕೆಲಸ ಮಾಡ್ತಾ ಇರುವಂತವ್ರು. ಅವರ ಈ ಕಾರ್ಯಗಳಿಗೆ ಭಗವಂತ ಯಶಸ್ಸನ್ನು ಕರುಣಿಸಲಿ. ಹತ್ತಾರು ಹುಟ್ಟುಹಬ್ಬಗಳು ಅವರು ಆಚರಿಸುವಂತಾಗಲಿ. ಮುಂದಿನ ವರ್ಷ ಇದಕ್ಕಿಂತ ದೊಡ್ಡ ಪ್ರಮಾಣದಲ್ಲಿ ನಾವೆಲ್ಲ ಸೇರಿ ಈ ಹಬ್ಬವನ್ನು ಆಚರಿಸುವ, ಹುಟ್ಟುಹಬ್ಬವನ್ನು ಆಚರಿಸುವಂತ ಆಗೋಣ. ಭಗವಂತ ಅವರಿಗೆ ಆಯುರಾರೋಗ್ಯ ಸಿರಿ ಸಂಪತ್ತನ್ನು ಕೊಟ್ಟು ಕರುಣಿಸಲಿ. ಅವರು ನೂರಾರು ವರ್ಷಗಳ ಕಾಲ, ಯಾಕಂದ್ರೆ ಕೆಲವರು ಸಮಾಜದ ಆಸ್ತಿ ಆಗಿರ್ತಾರೆ, ಅವರ ರಕ್ಷಣೆ ಆಗಬೇಕು, ಭಗವಂತನ ಕೃಪೆನೂ ಬೇಕು. ಕೆಲವರಿಂದ ನೋಡಿ ಅತ್ಯಂತ ಹಿಂದುಳಿದ ಗ್ರಾಮಗಳು ಸಹಿತ ನಾಯಕರುಗಳಿಂದ ಏನಪ್ಪಾ ಅಂತಂದ್ರ ಇವತ್ತು ಮುಂದಕ್ಕೆ ಬಂದಿರುವಂತದ್ದು ನಾವು ನೋಡ್ಬೋದು. ಈ ಹುಲಿಕೆರೆ ಅಂತ ಅತ್ಯಂತ ಹಿಂದುಳಿದ ಗ್ರಾಮ ಡಾಕ್ಟರ್ ಎಂ ಜಿ ಕಿತ್ತಲಿ ಸಾಹೇಬರಂತ ನಾಯಕರಿಂದ ಮೂಲ ಸೌಲಭ್ಯಗಳನ್ನ ಕಂಡಿರುವಂತದ್ದು. ಮತ್ತು ಈ ಭಾಗದಲ್ಲಿ ಜಾತಿ ಧರ್ಮ ಭಾಷೆಯನ್ನು ಮೀರಿ ಯಾರು ಬಂದಿರ್ತಾರ, ಯಾರು ತಮ್ಮವರಾಗಿ ತಮ್ಮ ಹತ್ರ ಬಂದಿರ್ತಾರ, ಅವರೆಲ್ಲರಿಗೂ ಸಹಾಯ ಸಹಕಾರವನ್ನು ನೀಡ್ತಾರೆ. ಯಾವತ್ತು ಜಾತಿಯನ್ನು ನೋಡಿಲ್ಲ, ಧರ್ಮವನ್ನು ನೋಡಿಲ್ಲ, ಎಲ್ಲರನ್ನೂ ತಮ್ಮಂತೆ ತಮ್ಮವರಂತೆ ಕಂಡು ಎಲ್ಲರನ್ನು ಪ್ರೀತಿಸುವಂತ ಅವ್ರ ಗುಣ ಅವ್ರ ರಾಜಕಾರಣದಲ್ಲಿ ಬೆಳೆದಂತಾಗಿದೆ. ಹಾಗಾಗಿ ನಾವಿಷ್ಟೆಲ್ಲ ಅವರ ಅಭಿಮಾನಕ್ಕಾಗಿ ಸೇರಿದೆ ಅಂತಂದ್ರೆ ಇದೇ ಅವರ ವ್ಯಕ್ತಿತ್ವಕ್ಕೆ ಸಾಕ್ಷಿ ಅಂತ ಹೇಳ್ತಾ ಅವರ ಬದುಕು ಇನ್ನಷ್ಟು ಉಜ್ವಲ ಆಗ್ಲಿ, ಭಗವಂತ ಅವರಿಗೆ ಆಯುರಾರೋಗ್ಯವನ್ನು ಕರುಣಿಸಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಅನೇಕ ರಂಗ ಶಿಕ್ಷಣ, ಆರೋಗ್ಯ, ಸಮಾಜ ಸೇವೆ, ರಾಜಕಾರಣ, ಕೃಷಿ ಸೇರಿದಂತೆ ಎಲ್ಲ ಕ್ಷೇತ್ರಗಳಲ್ಲಿ ತಮ್ಮ ಕೈಲಾದ ಮಟ್ಟಿಗೆ ವಿಶೇಷವಾಗಿ ರಾಜಕಾರಣ, ಸಮಾಜ ಸೇವೆಯಲ್ಲಿ ತಮ್ಮ ಕೈಲಾದ ಮಟ್ಟಿಗೆ ಅನೇಕ ಜನರಿಗೆ ಸಹಾಯ ಸಹಕಾರವನ್ನು ನೀಡುವ ಮೂಲಕ ಈ ಭಾಗದಲ್ಲಿ ಜನಮೆಚ್ಚಿದ ನಾಯಕನಾಗಿ, ಜನಾನುರಾಗಿ ವ್ಯಕ್ತಿಯಾಗಿ ಗುರುತಿಸಿಕೊಂಡಿದ್ದು ನಮ್ಮ ಹೆಮ್ಮೆ. ನಾವು ನಮ್ಮದನ್ನ ಹೇಳಬೇಕು, ಯಾಕಂದ್ರೆ ಈ ಸಂಸ್ಥೆಯನ್ನ ಕಟ್ಟುವ ಮೂಲಕ ಸಾವಿರಾರು ಜನರಿಗೆ ಉದ್ಯೋಗವನ್ನು ಕೊಟ್ಟಂತ, ಆ ಸಾವಿರಾರು ಜನರಿಗೆ ಶಿಕ್ಷಣ ನೀಡಿ ಇವತ್ತ ಕೆಲವಾರು ಜನರು ನೌಕರಿಯನ್ನ ಮಾಡುವಂತ ಮಟ್ಟಿಗೆ ಈ ಸಂಸ್ಥೆಯನ್ನು ಕಟ್ಟದಂತ ಅವರು ಈ ಸಂಸ್ಥೆ ಅಧ್ಯಕ್ಷರಾಗಿರೋ ಕಾರಣದಿಂದ ಈ ಸಂಸ್ಥೆಗೆ ಹೆಚ್ಚು ತೂಕ ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ತಿನ್ನಿಸ್ತಿದ್ರು ಅಂತಂದ ತಿನ್ಸಿರಿಲ್ಲ. ಆ ಎಲ್ಲಾ ಚಾಕ್ಲೇಟ್ ಋಣ ಬಹಳ ಆಗಿತ್ತ ಇವತ್ತು. ಅದಕ್ಕೆ ನಮ್ಮೆಲ್ಲ ಸ್ನೇಹಿತರು ಕೂಡ್ಕೊಂಡ ಮಕ್ಕಳಿಗೆ ಚಾಕ್ಲೇಟ್ ತಿನ್ನಿಸುವುದರ ಜೊತೆಗೆ ನಾ ಕೇಕ್ ಗೀಕ್ ಕಟ್ ಮಾಡಲ್ಲ, ಆದ್ರೂ ತಂದಿರ್ತಾರ ಅವರು, ಕೊಟ್ಟ ಬೇಡ ಅಂತ ಹೇಳ್ತೀನಿ ನಾನು. ಶಾಲು ಹಾರ ಸ್ವಲ್ಪ ಕಡಿಮೆ, ಸನ್ಮಾನ ಬಹಳ ಕಡೆ ತಗೊಳೋದಿಲ್ಲ, ಕೆಲಸ ಒಂದೇ ಮಾಡ್ಬೇಕು. ಅದಕ್ಕೆ ನೀವೆಲ್ಲ ಬಹಳ ಪ್ರೀತಿಯಿಂದ ನಿಮ್ಮ ನಿಮ್ಮ ಹುಟ್ಟಹಬ್ಬ ಮನೆಯಲ್ಲೇ ಆಚರಣೆ ಮಾಡ್ಕೊಂಡು ನಮ್ಗೆಲ್ಲ ಚಾಕ್ಲೇಟ್ ಕೊಟ್ಟಿದ್ರಿ ಇವತ್ತು. ಅದಕ್ಕೆ ನಾನು ಹುಟ್ಟಹಬ್ಬ ಆಚರಣೆ ಮಾಡ್ಕೊಳೋದಿಲ್ಲ, ಆದ್ರೂ ನಮ್ಮೆಲ್ಲ ಸ್ನೇಹಿತರು ಕೂಡ ಒತ್ತಾಯದ ಮೇಲೆ ನಮ್ಮ ಮೋತಿಲಾಲ್ ರಾಠೋಡ್ ಇರ್ಬೋದು, ನಮ್ಮ ಶಂಕರ್ ರಾಠೋಡ್ ಆ ಊರ್ಲಿದ್ದಾರೆ ಗುಳೆಗುಂಡ, ನಮ್ಮ ಗೌರು ಯರಗೊಪ್ಪಲಿಂದ ಬಂದಾರ, ನಮ್ಮ ಮಲ್ಲು ಬಹಳ ಜನ ಬೇರೆ ಬೇರೆ ಕಡೆಯಿಂದ ಬಂದಿದ್ದಾರೆ. ಇದು ಯಾರಿಗೆ ಗೊತ್ತಿಲ್ಲ. ನಮ್ಮ ಮೋತಿಲಾಲ್, ದೇವರಾಜ, ನಮ್ಮ ರಾಜು ಪಡಕ್ನ ಮಾಡ್ಕೊಂಡಿಲ್ಲ. ಮಕ್ಕಳಿಗೆ ಪೆನ್ನು ನೋಟ್ ಬುಕ್ ಕೊಡೋರಿದ್ದಾರೆ. ಮಕ್ಕಳಿಗೆ ಸ್ವೀಟ್ ತಿನ್ನಿಸಿ, ಮಕ್ಕಳಿಂದ ಸ್ವೀಟ್ ತಿನ್ಸೋಣ. ಮಕ್ಕಳು ಏನ್ ಸಣ್ಣ ಮಕ್ಕಳು ಇರ್ತಾರ, ಮಕ್ಕಳಂದ್ರೆ ದೇವರಿದ್ದಂಗೆ. ಆ ದೇವ್ರ ಕಡೆನ ಮಕ್ಕಳಿಂದ ದೇವರಿಂದನ ಆಶೀರ್ವಾದ ನಿಮ್ಗೆ ಅಲ್ಲೇ ಶಾಲೆಯಲ್ಲಿ ಆಗ್ಲಿ ಅಂತೇಳಿ ಇವತ್ತು ಎಲ್ಲ ಸ್ನೇಹಿತರು ಕೂತ್ಕೊಂಡು ಈ ಸ್ಕೂಲಲ್ಲಿ ಕಾರ್ಯಕ್ರಮ ಮಾಡ್ಕೊಂಡಿದ್ದಾರೆ. ಅದಕ್ಕೆ ನೀವು 4:30ಗೆ ಹೋಗ್ಬೇಕಾಗಿತ್ತು, ಇಲ್ಲಿವರೆಗೆ ಇದ್ದೀರಿ. ತಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ. ಸರ್ ಹೇಳ್ದಂಗೆ ಬಹಳ ಮಾತಾಡಿದಾರೆ ಅಂತ ಸರ್ ಹಂಗೆ.
ನಾನು ಕಾರ್ಯಕ್ರಮ ಅದು ಒಟ್ಟೆ ಮಾಡ್ಕೊಳ್ಳೋದಿಲ್ಲ ಹುಟ್ಟಹಬ್ಬದ್ದು. ಅದು ಬೆಳಗ್ಗೆ ದೇವ್ರಿಗೆ ಹೋಗಿ ಬಂದ್ರೆ ಮುಗಿದೋಗುತ್ತೆ. ಆದ್ರೆ ಇವತ್ತೆಲ್ಲ ಸ್ನೇಹಿತರು ಕೂತ್ಕೊಂಡು ಇದೊಂದು ಕಾರ್ಯಕ್ರಮ ಹಾಕೊಂಡಿದ್ದಾರೆ. ನಮ್ಮೆಲ್ಲ ಸ್ನೇಹಿತರಿಗೆ ಮತ್ತು ತಮಗೆ ಎಲ್ಲ ಸಿಬ್ಬಂದಿ ವರ್ಗದ ಗುರುವೃಂದಕ್ಕೂ ವಂದಿಸಿ ನಾನು ಒಂದೆರಡು ಮಾತನ್ನು.